ನಮಸ್ಕಾರ ವೀಕ್ಷಕರೇ, ನಾನು ಮಂಜುನಾಥ್ ನಿರೋಣಿ, ನೀವು ನೋಡ್ತಾ ಇದ್ದೀರಾ News Network. ಮಂಡ್ಯ ಅಖಾಡಕ್ಕೆ ವಿಜಯ ಕಹಳೆ ವಿಶೇಷ ಕಾರ್ಯಕ್ರಮವನ್ನು ಇವತ್ತು ನಾವು ನಿಮ್ಮದೇ ತೆಗೆದುಕೊಂಡು ಬಂದಿದ್ದೇವೆ. ಏನು ಮಂಡ್ಯ ಅಖಾಡಕ್ಕೆ ವಿಜಯ ಕಹಳೆ ಅಂತೇಳಿ ನಿಮ್ಮೆಲ್ಲರಿಗೂ ಕೂಡ ಈಗಾಗಲೇ ಒಂದು ಪ್ರಶ್ನೆಯನ್ನು ಮೂಡಿರುತ್ತೆ ತಲೆಯಲ್ಲಿ. ನಾನು ಮೊದಲಿಗೆ ಅದನ್ನು ನಿಮಗೆ ಕ್ಲಾರಿಫೈ ಮಾಡ್ತಾ ಹೋಗ್ತೇನೆ. ಏನು ಅಂತ ಹೇಳಿದ್ರೆ, ಮಂಡ್ಯದಲ್ಲಿ darshan ಅವರು ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ ಅನ್ನುವಂತಹ ವಿಚಾರ ಈ ಮೊದಲಲ್ಲ, ಸಾಕಷ್ಟು ಹಿಂದೆಯೂ ಕೂಡ ಅಂತಂದ್ರೆ ಸಾಕಷ್ಟು ಚರ್ಚೆ ಆಗಿರುವಂಥದ್ದು. darshan ಅವರು ರಾಜಕಾರಣಕ್ಕೆ ಬರ್ತಾರಾ ಅಂತ ಹೇಳಿದ್ರೆ ಒಂದು ಇಂಟರ್ವ್ಯೂನಲ್ಲಿ ನಾವು ನೋಡಿದ್ವಿ, darshan ಅವರು ರಾಜಕಾರಣಕ್ಕೆ ಬರಲ್ಲ, ನನಗದ್ರ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಆದರೆ ಎಲ್ಲೋ ಒಂದು ಕಡೆ ಈಗ darshan ಅವರಿಗೆ ರಾಜಕಾರಣದ ಅವಶ್ಯಕತೆ ಇದೆಯಾ ಅನ್ನುವಂತಹ ಪ್ರಶ್ನೆ ಸಾಕಷ್ಟು ಇರುವಂಥದ್ದು. ಹಾಗೆ ಇತ್ತೀಚಿನ ದಿನದ ಡೆವಲಪ್ಮೆಂಟ್ಗಳನ್ನು ನೋಡ್ತಾ ಇದ್ರೆ darshan ಅವರಿಗೆ ಈ ರಾಜಕಾರಣದ ಅವಶ್ಯಕತೆ ತುಂಬ ಇದೆ ಅನ್ನುವಂಥದ್ದು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದರೆ ಅವರು ರಾಜಕಾರಣಕ್ಕೆ ಬರ್ತಾರೋ ಬರಲ್ವೋ ಅನ್ನೋಂಥದ್ರ ಬಗ್ಗೆ ನಾನು ನಿಮಗೆ ಮುಂದೆ ತಿಳಿಸ್ತಾ ಹೋಗ್ತೇನೆ. ಏನು ಅಂತ ಹೇಳಿದ್ರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯದಲ್ಲಿ ಅಂತಂದ್ರೆ ಸುಮಲತಾ ಅವರು ಸ್ಪರ್ಧೆಯನ್ನು ಮಾಡಿದ್ರು. ಅದಾದ ಬಳಿಕ ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಆಯಿತು, ಏನಾಯಿತು ಎಲ್ಲವನ್ನೂ ಕೂಡ ನೋಡಿದ್ರಿ. ನಂತರದ ದಿನಗಳಲ್ಲಿ ಅಂದ್ರೆ ಈ ಬಾರಿ ಚುನಾವಣೆ ಏನು ನಡೀತಲ್ಲ, ಈ ಬಾರಿ ಚುನಾವಣೆ ನಡೆದಂತಹ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರಿಗೆ ಸುಮಲತಾ ಅವರು ಲೋಕಸಭಾ ಕ್ಷೇತ್ರವನ್ನು, ಮಂಡ್ಯ ಲೋಕಸಭಾ ಕ್ಷೇತ್ರವನ್ನು ಬಿಟ್ಟುಕೊಡ್ಬೇಕಾದಂತಹ ಒಂದು ಪ್ರಸಂಗ ಎದುರಾಯಿತು. ಆ ಸಂದರ್ಭದಲ್ಲಿ ಕೆಲವೊಂದಷ್ಟು ಉನ್ನತ ಮಾಹಿತಿಗಳಿಂದ ನಮಗೆ ತಿಳಿದಂಥದ್ದು ಏನು ಅಂತ ಹೇಳಿದ್ರೆ, ಅಷ್ಟು ಸುಲಭವಾಗಿ ಸುಮಲತಾ ಅವರು ಮಂಡ್ಯ ಕ್ಷೇತ್ರವನ್ನು ಬಿಟ್ಕೊಟ್ಟಿಲ್ಲ. ತಮ್ಮ ಮಗನಿಗೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಅನ್ನು ಕೊಡಬೇಕು ಬಿಜೆಪಿಯಿಂದ ಅಂತ ಹೇಳಿ ಒಂದು ಒಪ್ಪಂದವನ್ನು ಮಾಡಿಕೊಂಡು ಮಂಡ್ಯ ಕ್ಷೇತ್ರವನ್ನ, ಲೋಕಸಭಾ ಕ್ಷೇತ್ರವನ್ನ ಸುಮಲತಾ ಅವರು ಕುಮಾರಸ್ವಾಮಿ ಅವರಿಗೆ ಬಿಟ್ಕೊಟ್ರು. ಆ ನಂತರದಲ್ಲಿ ಕುಮಾರಸ್ವಾಮಿ ಅವರು ಅಲ್ಲಿ ಸ್ಪರ್ಧೆ ಮಾಡಿ ಈಗ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ, ಉಕ್ಕು ಮತ್ತು ಕೈಗಾರಿಕೆ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ. ಇದು ಒಂದು ಕಡೆ ವಿಚಾರ. ಆದರೆ ಇನ್ನೊಂದು ಏನಪ್ಪಾ ವಿಚಾರ ಅಂತ ಹೇಳಿದ್ರೆ, darshan ಅವರಿಗೆ ಈಗ ತುರ್ತಾಗಿ ಒಂದು ಶಕ್ತಿ ಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ, ಈ darshan ಅವರ ವಿಚಾರ ನಿಮಗೆಲ್ಲ ಗೊತ್ತಿರುವಂಥದ್ದು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅವ್ರನ್ನ ಎಷ್ಟು ರೋಸ್ಬಿಟ್ರು ಅಂತ ಹೇಳಿದ್ರೆ, darshan ಅವ್ರು ಯಾಕಪ್ಪ ಬೇಕಿತ್ತು ನನಗಿದು ಅನ್ನುವಂತಹ ಲೆವೆಲ್ಗೆ ಅವ್ರನ್ನ ರೋಸ್ಬಿಟ್ರು. ಅಷ್ಟರ ಮಟ್ಟಿಗೆ ರಾಜಕಾರಣದಿಂದ ಆಗಿರಬಹುದು, ಮತ್ತಿತರ ಯಾವುದೇ ಅಧಿಕಾರ ಮತ್ತೊಂದು ಮತ್ತೊಂದು ಎಲ್ಲದರಿಂದಲೂ ಕೂಡ ಅವರಿಗೆ ಎಲ್ಲೆಲ್ಲಿ ಹೇಗೆ ಹೇಗೆ ಪೆಟ್ಟು ಕೊಡಬೇಕು ಎಲ್ಲ ರೀತಿಯಾಗಿ ಪೆಟ್ಟು ಕೊಟ್ಟರು. ಆದರೆ darshan ಅವರು ಈಗ ಅದೇ ಕಾರಣಕ್ಕೋಸ್ಕರ ನಮಗೆ ಒಂದು ಶಕ್ತಿ ಬೇಕು, ಆ ಶಕ್ತಿ ಬೇಕು ಅಂತ ಹೇಳಿದ್ರೆ ಈಗ ಅವರು ಏನ್ ಬೇಕು, ಪವರ್ ಬೇಕು. ಪವರ್ ಬೇಕು ಅಂತ ಹೇಳಿದ್ರೆ ಏನ್ ಮಾಡಬೇಕು, ಒಂದು ರಾಜಕೀಯದಿಂದ. ಈಗಾಗಲೇ ಅವರಿಗೆ ಸಿನಿಮಾ ರಂಗದಿಂದ ಸಾಕಷ್ಟು ಪವರ್ ಇದೆ, ಆದರೆ ಸಿನಿಮಾ ರಂಗದಿಂದ ಪವರ್ ಇರುವಂಥದ್ದು ಅಷ್ಟು ಸಾಕಾಗ್ತಾ ಇಲ್ಲ. ಹೀಗಾಗಿ ರಾಜಕಾರಣಕ್ಕೆ ಬರಬೇಕು ಅನ್ನುವಂಥದ್ದು ಅವರ ಒಂದು ಏನು ಬೆಲ್ಟ್ ಇದೆ ಅಲ್ಲ, ಸ್ನೇಹಿತರಾಗಿರ್ಬೋದು, ಅವರ ಹಿತೈಷಿಗಳಾಗಿರ್ಬೋದು, ಕೆಲವರು ಅಂತಂದ್ರೆ ಸಜೆಸ್ಟ್ ಮಾಡಿದ್ದಾರೆ ಅನ್ನುವಂಥದ್ದು ನಮಗೆ ಸಿಕ್ಕಂತಹ ಮಾಹಿತಿ. ನಾವು ಎಲ್ಲಿಂದ ಸ್ಪರ್ಧೆ ಮಾಡಿದ್ರೆ ಬೆಟರು, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋದಕ್ಕೆ ನೋಡ್ತಾ ಇದ್ದಾರೆ. ಏನು ಅಂತ ಹೇಳಿದ್ರೆ, ಇದೇ ಇವತ್ತು darshan ಅವರ ಕೇಸ್ ಇಷ್ಟು ಸ್ಟ್ರಾಂಗ್ ಆಗ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಾನು ನಿಮಗೆ ಇನ್ಸೈಡ್ ಹೇಳ್ತಾ ಹೋಗ್ತೇನೆ. ಕೆಲವೊಂದಷ್ಟು ರಾಜಕಾರಣಿಗಳನ್ನ ಎದುರು ಹಾಕೊಂಡಿರುವಂಥದ್ದೇ ಇವತ್ತು darshan ಅವರಿಗೆ ಮುಳುವಾಗಿರುವಂಥದ್ದು. ಏನು ಅಂತ ಹೇಳಿದ್ರೆ, ಸುಮಲತಾ ಅವರ ಚುನಾವಣೆಯಲ್ಲಿ ಹೋಗಿ ಅಬ್ಬರದ ಪ್ರಚಾರ ಮಾಡಿರುವಂಥದ್ದು, ಆಗ ಎಷ್ಟರ ಮಟ್ಟಿಗೆ ಆ ಒಂದು ಪ್ರಚಾರ ಎಫೆಕ್ಟ್ ಹೊಡಿತು, ಆಮೇಲೆ ಯಾರ್ಯಾರಿಗೆ ಅದು ಎಫೆಕ್ಟ್ ಹೊಡಿತು ಅನ್ನುವಂಥದ್ದು. ಇಲ್ಲಿ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಕುಮಾರಸ್ವಾಮಿ ಅವರು ತಮ್ಮ ಮಗನನ್ನ ರಾಜಕಾರಣಕ್ಕೆ ತರಬೇಕು ಅಂತ ಹೇಳಿ ಸಾಕಷ್ಟು ಸ್ಟಂಟ್ ಅನ್ನು ಮಾಡ್ತಾ ಇದ್ದಾರೆ. ಆದ್ರೆ ಅದರ ಮಧ್ಯದಲ್ಲೆಲ್ಲೋ ಆ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲುವಂತ ಅವಕಾಶ ಇತ್ತು. ಆಗ darshan ಅವರು ತಾವೇ ಖುದ್ದಾಗಿ ಸುಮಲತಾ ಅವರ ಪರ ಪ್ರಚಾರ ಮಾಡಿಕೊಂಡು ಕುಮಾರಸ್ವಾಮಿ ಅವರ ಫೇಸ್ ಟು ಫೇಸ್ ಏನಂತಂದ್ರೆ ಚುನಾವಣೆಯನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ darshan ಅವರಿಗೆ ರಾಜಕೀಯವಾಗಿ ಸಾಕಷ್ಟು ಜನ ವೈರಿಗಳಾಗ್ಬಿಟ್ರು. ಅದೇ ಇವತ್ತು darshan ಅವರಿಗೆ ಕಾಡ್ತಾ ಇರುವಂಥದ್ದು. ಹೀಗಾಗಿ darshan ಅವರು ಅಂತಂದ್ರೆ ರಾಜಕಾರಣಕ್ಕೆ ಬರಬೇಕು, ರಾಜಕಾರಣಕ್ಕೆ ಬಂದು ನಮ್ಮ ಸೇಫ್ಟಿಯನ್ನು ನಾವು ನೋಡ್ಕೊಳ್ಬೇಕು ಅನ್ನುವಂಥದ್ದು ಒಂದು ಸ್ಟ್ರಾಟಜಿ ನಡೀತಾ ಇದೆ ಅನ್ನುವಂಥದ್ದು. ಅದಕ್ಕಾಗಿಯೇ ಅಂತಂದ್ರೆ ವಿಜಯಲಕ್ಷ್ಮಿ ಅವರು ಮೊನ್ನೆ ಅಷ್ಟೇ ಮಂಡ್ಯದಲ್ಲಿ ಕೂಡ ಹೋಗಿ ನಾವು ಕೂಡ ಯುದ್ಧಕ್ಕೆ ಸಿದ್ಧವಾಗಿದ್ದೀವಿ, ಇನ್ನು ಮುಂದೆ ಸಂದೇಶ ಕೊಡ್ತೀವಿ, ಯಾರಿಗೆ ಎಲ್ಲಿ ಕೊಡಬೇಕು, ಯಾವಾಗ ಕೊಡಬೇಕು ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಅದು ಬೇರೆ ರೀತಿಯಾಗಿ ಪೋಟ್ರೆ ಆಯಿತು. ಸುದೀಪ್ ಅವರಿಗೆ ಹೇಳಿದ್ರು, ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು ಅಂತ. ಅದು ಆಗಲ್ಲ. ಇವ್ರನ್ನ ರಾಜಕೀಯವಾಗಿ ಅಥವಾ ಇನ್ನಿತರೆ ಬೇರೆ ಬೇರೆ ರೀತಿಯಲ್ಲಿ ತುಳಿತಾ ಇದಾರಲ್ಲ, ಅವರಿಗೆ ಅಂತಂದ್ರೆ ವಿಜಯಲಕ್ಷ್ಮಿ ಸ್ಪಷ್ಟ ಸಂದೇಶವನ್ನ ಕೊಟ್ಟು ಬಂದಿದ್ದಾರೆ ಮಂಡ್ಯ ಮಣ್ಣಲ್ಲಿ ನಿಂತ್ಕೊಂಡು. ಈ ಮಂಡ್ಯದಲ್ಲಿ ಯಾರ್ಯಾರ ವಿರುದ್ಧ ಚುನಾವಣೆ ನಡೆಯುತ್ತೆ, ಮಂಡ್ಯದಿಂದ ಸ್ಪರ್ಧೆ ಮಾಡಿದ್ರೆ darshan ಅವ್ರಿಗೆ ಏನೆಲ್ಲ ಸವಾಲುಗಳು ಎದುರಾಗುತ್ತೆ ಅಂತ ನೋಡೋದಾದ್ರೆ, ಮಂಡ್ಯದಲ್ಲಿ ಅಭಿಷೇಕ್ ಅಂಬರೀಷ್ಗೆ ಟಿಕೆಟ್ ಕೊಡಬೇಕು ಅಂತ ಮಾತುಕತೆ ಆಗಿದೆ ಅನ್ನುವಂತಹ ಒಂದು ಸಂದೇಶ ಇದೆ. ಆದ್ರೆ ಇಲ್ಲಿ darshan ಅವರು ಸ್ಪರ್ಧೆ ಮಾಡಿದ್ರು ಅಂತ ಹೇಳಿದ್ರೆ ಅಭಿಷೇಕ್ ಅಂಬರೀಷ್ ವರ್ಸಸ್ darshan ಅಂತ ಹೇಳಿ ಇಬ್ಬರ ನಡುವೆ ಜಿದ್ದಾಜಿದ್ದಿನ ಪೈಪೋಟಿ ಬೀಳುವಂತ ಚಾನ್ಸಸ್ ಇರುತ್ತೆ. ಮಗನ ಪರವಾಗಿ ಸುಮಲತಾ ಬ್ಯಾಟಿಂಗ್ ಮಾಡಿದ್ರೆ ವಿಜಯಲಕ್ಷ್ಮಿ ತಮ್ಮ ಗಂಡನ ಪರ ಬ್ಯಾಟಿಂಗ್ ಮಾಡ್ತಾರೆ. ಇಲ್ಲಿ ಮತದಾರರು ಯಾರಿಗೆ ಕೈ ಹಿಡಿತಾರೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಇರುವಂಥದ್ದು. ಯಾಕೆ ಅಂತ ಹೇಳಿದ್ರೆ darshan ಅವ್ರದ್ದು ಕೂಡ ಅಷ್ಟೇ ಫ್ಯಾನ್ ಬೇಸ್ ಇದೆ. ಆಮೇಲೆ ಮಂಡ್ಯ ಭಾಗದಲ್ಲಿ darshan ಅವರಿಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕ್ರೇಜ್ ಇರುವಂಥದ್ದು, ಅಷ್ಟೇ ಅಭಿಮಾನಿಗಳು ಕೂಡ ಇರುವಂಥದ್ದು. ಹಾಗೆ ಅಂಬರೀಷ್ ಅವ್ರಿಗೂ ಕೂಡ ಅಷ್ಟೇ ಅಭಿಮಾನಿಗಳಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಸುಮಲತಾ ಅವರು ಸ್ಪರ್ಧೆ ಮಾಡಿ ಎಲ್ಲೋ ಒಂದು ಕಡೆ ಜನರ ಒಂದು ಪ್ರೀತಿ ವಿಶ್ವಾಸವನ್ನು ಗಳಿಸಿಕೊಳ್ಳುವಂಥದ್ರಲ್ಲಿ ಫೇಲ್ ಆಗಿದ್ದಾರೆ ಅಂತ ಹೇಳಿ ನಮಗೆ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಇಲ್ಲದೆ ಹೋದ್ರೆ ಅವರು ಇಂಡಿಪೆಂಡೆಂಟ್ ಆಗಿ ಮತ್ತೆ ಸ್ಪರ್ಧೆ ಮಾಡಿ ಲೋಕಸಭಾ ಮೆಂಬರ್ ಆಗಬಹುದಿತ್ತು. ಆದ್ರೆ ಆ ಒಂದು ಸಾಹಸ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಆವಾಗಲೇ ಸುಮಲತಾ ಅವರ ಹೆಸರು ಸಂಪೂರ್ಣವಾಗಿ ಹಾಳಾಗಿ ಹೋಗಿತ್ತು. ಏನು ಕ್ಷೇತ್ರಕ್ಕೆ ಭೇಟಿ ಕೊಡಲ್ಲ, ನಾವು ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತ ಹೇಳಿ ಯಾವುದು ಕೂಡ ಒಂದೇ ಒಂದು ಭರವಸೆ ಕೂಡ ಈಡೇರಿಸಲ್ಲ ಅಂತ ಹೇಳಿ. ಹೀಗಾಗಿ ಈ ಒಂದು ಚರ್ಚೆ ನಡೀತಾ ಇದೆ. ವಿಜಯಲಕ್ಷ್ಮಿ ಅವರು ಕೂಡ ಮೊನ್ನೆ ಅಷ್ಟೇ ಮಂಡ್ಯದಲ್ಲಿ ಹೋಗಿ ತಮ್ಮ ಸಿನಿಮಾದ ಒಂದು ಏನು ಇತ್ತಲ್ಲ ಡೆವಿಲ್ ಸಿನಿಮಾ, ಆ ಸಿನಿಮಾದ ಒಂದು ಪ್ರಯುಕ್ತ ಹೋಗಿದ್ರು, ಅಲ್ಲಿ ಹೋಗಿ ಮಾತನಾಡಿ ಕೂಡ ಬಂದಿದ್ದಾರೆ. ಈ ಒಂದು ಬೆಳವಣಿಗೆ, ಈ ಒಂದು ಚರ್ಚೆ ಈಗ ನಡೀತಾ ಇರುವಂತದ್ದು. ಒಂದು ವೇಳೆ ಏನಾದರೂ darshan ಅವರು ಚುನಾವಣೆಗೆ ಸ್ಪರ್ಧಿಸಿದ್ಯಾ ಆದ್ರೆ ಅಲ್ಲಿ ಮತ್ತೆ ಏನಂತಂದ್ರೆ ಈ ಸುಮಲತಾ ಸ್ವಾಭಿಮಾನಿ ಚುನಾವಣೆ ನಡೆಯುವಂತಹ ಚಾನ್ಸಸ್ ಇರುವಂತದ್ದು. ತಾಯಿಯ ವಿರುದ್ಧವೇ, ಮಲತಾಯಿ ಮಗ ಅಂತ ಕರಿತಿರೋ ಮತ್ತೇನು ಕರಿತಿರೋ ನನಗೆ ಗೊತ್ತಿಲ್ಲ darshan ಅವ್ರನ್ನ, ಮಲತಾಯಿ ಮಗ ವರ್ಸಸ್ ಸ್ವಂತ ಮಗ, ಇವರಿಬ್ಬರನ್ನ ಯಾರು ಗೆಲ್ಲಿಸ್ಕೊಡ್ತಾರೆ ಮಂಡ್ಯ ಜನತೆ ಅನ್ನುವಂಥದ್ದು ಇಲ್ಲಿ ಪ್ರಶ್ನೆ ಆಗಿರುವಂಥದ್ದು. ಒಂದು ವೇಳೆ darshan ಅವರು ಚುನಾವಣೆಗೆ ನಿಂತಿದ್ದ ಅಂತ ಸಂದರ್ಭದಲ್ಲಿ ಮತ್ತೊಮ್ಮೆ ಮಂಡ್ಯ ಏನು ವಿಧಾನಸಭೆ ಚುನಾವಣೆ ಇದೆಯಲ್ಲ, ಈ ಒಂದು ಚುನಾವಣೆ ಸಾಕಷ್ಟು ರಂಗು ಪಡೆದುಕೊಳ್ಳುವಂತಹ ಸಾಧ್ಯತೆ ಇರುವಂಥದ್ದು. ಒಟ್ಟಾರೆಯಾಗಿ ಈಗ ಚುನಾವಣೆಗೆ ಎಲ್ಲರೂ ಕೂಡ ಸದ್ಯ, ಆದ್ರೆ ಅಂಬರೀಷ್, ಸುಮಲತಾ ಅವರ ಮಗ ಏನು ಅಭಿಷೇಕ್ ಅಂಬರೀಷ್ ಇದಾರಲ್ಲ, ಅವರು ನಿಲ್ಲುವಂಥದ್ದಂತೂ ಬಹುತೇಕ ಖಚಿತ ಆಗಿರುವಂಥದ್ದು. ಮಂಡ್ಯದಿಂದಲೇ ಬಿಜೆಪಿ ಪಕ್ಷದಿಂದ ಅಥವಾ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡುವಂತಹ ಚಾನ್ಸಸ್ ಇರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಬಿಜೆಪಿ ಪಕ್ಷದಿಂದ ನಿಂತ್ಕೊಂಡ್ರೆ ಮಂಡ್ಯದಲ್ಲಿ ಗೆಲ್ಲುವಂತಹ ಚಾನ್ಸಸ್ ಸ್ವಲ್ಪ ಕಮ್ಮಿ ಇದೆ. ಹೀಗಾಗಿ ಇಂಡಿಪೆಂಡೆಂಟ್ ಆಗಿ ಅಂತಂದ್ರೆ ಬಿಜೆಪಿ ಅವರು ಸಪೋರ್ಟ್ ಮಾಡ್ತಾರೆ, ಇವರು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು ಚುನಾವಣೆಗೆ ಸ್ಪರ್ಧೆ ಮಾಡುವಂಥ ಸಾಧ್ಯತೆ ಇದೆ. ಇವರಿಗೆ ಟಕ್ಕರ್ ಕೊಡೋದಕ್ಕೆ darshan ಅವರು ಬರ್ತಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ನೋಡೋಣ ಏನಾಗುತ್ತೆ ಏನಿಲ್ಲ ಅನ್ನೋಂಥದ್ದು. ಇನ್ನಷ್ಟು ಇಂತಹ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ News Network. ನಾನು ಮಂಜುನಾಥ್ ತೆನೋಣಿ, ಧನ್ಯವಾದಗಳು.